Chickaballapura ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಚಿಕ್ಕಬಳ್ಳಾಪುರ ಜಿಲ್ಲಾ ಮತ್ತು ತಾಲೂಕು ಯಾದವ ಕ್ಷೇಮಾಭಿವೃದ್ಧಿ ಸಂಘ ಇದರ ಸಂಯುಕ್ತಾಶ್ರಯದಲ್ಲಿ chickaballapura ನಗರದಲ್ಲಿ ಇರುವ ಕನ್ನಡ ಭವನದಲ್ಲಿ ಶ್ರೀಕೃಷ್ಣ ಜಯಂತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಸಮುದಾಯದ ಮುಖಂಡರು ವೇಣುಗೋಪಾಲ ಸ್ವಾಮಿ ದೇವಾಲಯದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ನಂತರ ಹೂವಿನ ಪಲ್ಲಕ್ಕಿಗಳೊಂದಿಗೆ ಎಂಜಿ ರಸ್ತೆ, ಬಿಬಿ ರಸ್ತೆ ಮೂಲಕ ಕನ್ನಡ ಭವನದ ಮೆರವಣಿಗೆ ನಡೆಸಿದರು. ಮೆರವಣಿಗೆಯಲ್ಲಿ ಡೊಳ್ಳು ಕುಣಿತ, ನಾದಸ್ವರ, ತಮಟೆ, ಕಲಾತಂಡಗಳು ಇದ್ದವು. ಕಾರ್ಯಕ್ರಮವನ್ನು ಗ್ಯಾರಂಟಿ ಯೋಜನೆಗಳ ಜಿಲ್ಲಾ ಅಧ್ಯಕ್ಷ ಯಲುವಹಳ್ಳಿ ಎನ್ ರಮೇಶ್ ದೀಪ ಬೆಳಗುವ ಮೂಲಕ ಉದ್ಘಾಟನೆ ಮಾಡಿದರು. ಕಾರ್ಯಕ್ರಮದಲ್ಲಿ ಅಖಿಲ ಭಾರತ ಶ್ರೀಕೃಷ್ಣ ಯಾದವ ಸಂಸ್ಥಾನದ ಶ್ರೀ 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 ಜಗದ್ಗುರು ಕೃಷ್ಣ ಯಾದವ ಮಹಾನಂದ ಸ್ವಾಮಿಗಳು, ಉಪವಿಭಾಗ ಅಧಿಕಾರಿ ಅಶ್ವಿನ್ ರವರು, ಜಿಲ್ಲಾ ಪಂಚಾಯತಿ ಉಪಕಾರ್ಯದರ್ಶಿ ಅತೀಕ್ ಪಾಷಾ, ನರೇಂದ್ರ ಬಾಬು, ನರಸಿಂಹಾರೆಡ್ಡಿ, ಲಾಯರ್ ಮುನೇಗೌಡ, ವೆಂಕಟೇಶ್ ಮೂರ್ತಿ, ಮುನಿಕೃಷ್ಣಪ್ಪ, ನಾರಾಯಣಸ್ವಾಮಿ ಇದ್ದಾರೆ.
ಅತಿಥಿಗಳಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತಾ ಈಗ ಶ್ರೀಕೃಷ್ಣನ ಭಗವಂತ ಜಗದ್ಗುರು ಹಾಗೂ ಜಗದೊಡೆಯ ಶ್ರೀಕೃಷ್ಣನ ಪುಷ್ಪನಮನವನ್ನು ಕೃಷ್ಣನ ವಿಗ್ರಹಕ್ಕೆ ಹಾಗೂ ಭಾವಚಿತ್ರಕ್ಕೆ.
ನಾನಕ ರಾಮಾನಂದ ಕಬೀರರ ವ್ರತ ಜನನಿಯ ತನುಜಾತ ಕೈಲಪ ಮೈಗ ಸೆಳೆಯುವ ನೋಟ ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನ ಕ್ರಿಸ್ತ್ಯಾನ.
ಸ್ವಾಮಿಗಳೇ, ಇವತ್ತು ಶ್ರೀಕೃಷ್ಣ ಜನ್ಮಾಷ್ಟಮಿ ತಡವಾಗಿ ಮಾಡ್ತಾ ಇದ್ದಾರೆ. ಎಷ್ಟನೇ ಜಯಂತಿ ಮಾಡ್ತಾ ಇದ್ದಾರೆ ಜನ್ಮಾಷ್ಟಮಿ? ಏನು?
ಪ್ರತಿ ವರ್ಷವೂ ಕೂಡ ಶ್ರೀಕೃಷ್ಣ ಜಯಂತಿಯನ್ನು chickaballapura ನಗರದಲ್ಲಿ ಮಾಡ್ತಾ ಇದ್ದೇವೆ. ಈ ವರ್ಷ ಏನಾಗಿತ್ತು ಅಂತಂದರೆ, ಅದೇ ಕೃಷ್ಣ ಜಯಂತಿ ದಿವಸ ಸಮಾಜದ ಒಬ್ಬ ಬಾಂಧವರು ಏನು ಐಕ್ಯವಾದರು. ಹಾಗಾಗಿ ಅವತ್ತಿನ ದಿವಸ ಸಾಂಕೇತಿಕವಾಗಿ ಪೂಜೆ ಸಲ್ಲಿಸ್ಬಿಟ್ಟು ಇವತ್ತು ಏನು ಮಂಗಳವಾದ್ಯದ ಮೂಲಕವಾಗಿ ಶ್ರೀಕೃಷ್ಣನ ಭವ್ಯ ಮೆರವಣಿಗೆ ಬಂದು ಕನ್ನಡ ಭವನಕ್ಕೆ ಬಂದು ಸೇರಿದೆ. ಹಾಗಾಗಿ ಅವತ್ತಿನ ದಿವಸ ಮಾಡೋಕ್ಕೆ ಆಗದೇ ಇರುವಂಥದ್ದನ್ನು ಇವತ್ತು ಈ ಕಾರ್ಯಕ್ರಮವನ್ನು ಇವತ್ತು ಮಾಡ್ತಾ ಇದ್ದಾರೆ ಸಮಾಜದ ಬಾಂಧವರೆಲ್ಲರೂ ಸೇರಿಕೊಂಡು. ಶ್ರೀಕೃಷ್ಣನ ರಾಜಕೀಯ ತಂತ್ರಗಾರಿಕೆಯನ್ನು ಬೆಳೆಸ್ಕೊಳ್ಬೇಕು, ಅದ್ರ ಜೊತೆಗೆ ಅಧರ್ಮವನ್ನು ಕೈ ಎತ್ತಬಾರ್ದು, ಧರ್ಮವನ್ನು ಹಿಡಿಬೇಕು, ಧರ್ಮದ ಮೂಲಕವಾಗಿ ನಡಿಬೇಕು. ಶ್ರೀಕೃಷ್ಣ ಪರಮಾತ್ಮನ ಆದೇಶದಂತೆ, ಅವರ ಸಂದೇಶದಂತೆ, ಭಗವದ್ಗೀತೆಯಲ್ಲಿ ಏನು ಅವರು ಸೂತ್ರವನ್ನು ಕೊಟ್ಟಿದ್ದಾರೆ ಆ ಸೂತ್ರದಂತೆ ನಾವೆಲ್ಲರೂ ಕೂಡ ನಡ್ಕೊಳ್ಬೇಕು ಅನ್ನುವಂಥದ್ದು ನಮ್ಮ ಆಶಯ ಆಗಿದೆ. ಇದನ್ನು ನಾವು ನಮ್ಮ ಭಕ್ತರಿಗೆ ಸಂದೇಶವನ್ನು ಕೊಡ್ತಾ ಇದ್ದೀವಿ.
ಕಲಿಯುಗಕ್ಕೆ ಪರಿಚಯ ಮಾಡೋದ್ರಲ್ಲಿ ಏನಾದರೂ ಕೇಳ್ತೀರಾ ನೀವು?
ಏನು ಅಖಿಲ ಭಾರತ ಯಾದವ ಮಹಾಸಭಾ ಅಂತೇಳಿ ನಮ್ಮ ಕೇಂದ್ರದಲ್ಲಿ ಒಂದು ಸಂಘ ಇದೆ. ಆ ಸಂಘದವರು ಒಂದು ಪೂರ್ವಭಾವಿ ಸಭೆಯನ್ನು ಕರೆದು ಏನು ದ್ವಾರಕಾ ನಗರದಲ್ಲಿ ಶ್ರೀಕೃಷ್ಣನ ಒಂದು ಅದನ್ನು ನೆನಪಿಸುವಂಥ ಗತಕಾಲದ ವೈಭವವನ್ನು ನೆನಪಿಸುವಂತಹ ಒಂದು ಕಟ್ಟಡವನ್ನು ಕಟ್ಟಬೇಕು ಅಂತೇಳಿ ಒಂದು ಚರ್ಚೆ ನಡೀತಾ ಇದೆ. ಆದಷ್ಟು ಆ ಚರ್ಚೆಯಲ್ಲಿ ಈ ವಿಚಾರವನ್ನು ಗಮನಕ್ಕೆ ತಂದುಬಿಟ್ಟು ಚರ್ಚೆ ಮೂಲಕವಾಗಿ ಅದನ್ನು ನಾವು ಮಾಡಬೇಕು ಅನ್ನುವಂಥ ಸಂಕಲ್ಪ ಇದೆ.
ಈಗಾಗಲೇ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿರ್ತಕ್ಕಂಥ ನಮ್ಮ ಸ್ವಾಮೀಜಿಗಳೆಲ್ಲ ವಿಚಾರ ತಿಳಿಸ್ಕೊಟ್ಟಿದ್ದಾರೆ ಮತ್ತು ನಮ್ಮ ತಾಲೂಕು ಅಧ್ಯಕ್ಷರು ಸಹ ಎಲ್ಲ ವಿಚಾರ ತಿಳಿಸ್ಕೊಟ್ಟಿದ್ದಾರೆ. ಇವತ್ತು ನಮಗೆ ಸರ್ಕಾರದ ವತಿಯಿಂದ ತುಂಬ ಸಹಕಾರ ಇದೆ ಸರ್. ಮೊದಲು ಏನು 16/8/25ರಂದು ಏನು ಕಾರ್ಯಕ್ರಮ ನಡೆಸ್ಕೊಡ್ತಾ ಇದ್ರು, ಅದೇ ರೀತಿ ಇದು ಸರ್ಕಾರಿ ಕಾರ್ಯಕ್ರಮ ಅಂತೇಳಿ ನಮಗೆ ನಡೆಸ್ಕೊಡ್ತಾ ಇದ್ದಾರೆ. ಅವ್ರ ನೇತೃತ್ವದಲ್ಲೇ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಮತ್ತು ಜಿಲ್ಲಾ ಪಂಚಾಯತಿ ಸಂಯುಕ್ತ ಆಶ್ರಯದಲ್ಲಿ ಇವತ್ತು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಇದು 2 ದಿನಗಳ ಕಾರ್ಯಕ್ರಮ. ಇದೊಂದು ಲೇಟ್ ಆದರೂ ಲೇಟೆಸ್ಟಾಗಿ ನಾವು ಇವತ್ತು ಕಾರ್ಯಕ್ರಮ ಮಾಡ್ತಾ ಇದ್ವಿ ಅಂತ ಭಾವಿಸ್ತೀವಿ ಸರ್. ಯಾಕಂದರೆ ಮೊದಲು ಒಂದು ದಿವಸ ಮಾಡ್ತಾ ಇದ್ವಿ, ಇವತ್ತು 2 ದಿನಗಳಿಂದ ನಿನ್ನೆಯಿಂದನೇ ಪೂಜೆ, ಅಭಿಷೇಕ, ಗೋಪೂಜೆ, ಭಜನೆ ಮುಖಾಂತರ ಮತ್ತು ಹರಿಕತೆ ಮುಖಾಂತರ ಇವತ್ತು ನಮ್ಮ ADC ಸಾಹೇಬರು ಮತ್ತು AC ಸಾಹೇಬರು ಸರ್ಕಾರದ ಒಂದು ಕಾರ್ಯಕ್ರಮಕ್ಕೆ ನಮ್ಗೆ ಚಾಲನೆ ಕೊಟ್ಟರು. ಅಲ್ಲಿಂದ ಈಗ ಮೆರವಣಿಗೆ ಬಂದು ಇಲ್ಲಿ ನಮ್ಮ ಕನ್ನಡ ಭವನದಲ್ಲಿ ವೇದಿಕೆ ಕಾರ್ಯಕ್ರಮವನ್ನು ಆಚರಣೆ ಮಾಡ್ತಾ ಇದ್ವಿ. ತದನಂತರ ಒಂದು ನಾಟಕವನ್ನು ಸಹ ಪ್ರದರ್ಶನ ಮಾಡ್ತಾ ಇದ್ವಿ. ಇದೊಂದು ಸಾರಿ ನಮಗೆ ಇಷ್ಟು ದಿವಸ ವರ್ಷ ವರ್ಷ ಏನು ಮಾಡ್ತಿದ್ವಿ, ಈ ಬಾರಿ ಒಂದು ವಿಜೃಂಭಣೆಯಿಂದ ಒಂದು ಎರಡು ದಿನದ ಕಾರ್ಯಕ್ರಮ ಅಂದರೆ ತುಂಬ ಖುಷಿ ಆಗ್ತಾಯಿದೆ ಸರ್.
ಈಗ ಇತ್ತೀಚೆಗೆ ನೀವು ಹೇಳ್ತಾ ಇರ್ತಕ್ಕಂಥ, ನಾವು ಮೊದಲೇ ಹೇಳ್ತಾ ಇದ್ವಿ, ರಾಜಕೀಯವಾಗಿ, ಆರ್ಥಿಕವಾಗಿ ಮತ್ತು ಶೈಕ್ಷಣಿಕವಾಗಿ ನಾವೆಲ್ಲ ಹಿಂದುಳಿದಿದ್ದೀವಿ ಅಂತ. ಈಗ ನಮ್ಮ ಸ್ವಾಮೀಜಿಗಳಾಗಿರ್ತಕ್ಕಂಥ ಇವರ ಒಂದು ಆಶ್ರಯದಲ್ಲಿ, ಅವರ ಒಂದು ಹಾದಿಯಲ್ಲಿ ಮತ್ತು ಹೆಚ್ಚಿನ ಒಂದು ಸಂಘಟನೆ ಮಾಡಿಕೊಂಡು ನಮಗೆ ಅರಿವನ್ನು ಮೂಡಿಸಿ, ನೀವು ರಾಜಕೀಯದಲ್ಲಿ ಈ ರೀತಿ ಬೆಳವಣಿಗೆ ಆಗಬೇಕು, ಶೈಕ್ಷಣಿಕವಾಗಿ ಆಗಬೇಕು ಮತ್ತು ಆರ್ಥಿಕವಾಗಿ ಆಗಬೇಕು ಅಂತೇಳಿ ಅವರ ಆದರ್ಶದೊಂದಿಗೆ, ಅವರ ಆದೇಶದೊಂದಿಗೆ ನಾವು ಇತ್ತೀಚೆಗೆ ಸುಮಾರು ಜನ ನಾವು ಆಗಿದ್ದೀವಿ ಸರ್. ಸುಮಾರು ಜನ MLAಗಳಾಗಿದ್ದಾರೆ, ಮಿನಿಸ್ಟರ್ಗಳಾಗಿದ್ದಾರೆ, ಈಗ ಜಿಲ್ಲಾ ಪಂಚಾಯತಿ ಮೆಂಬರ್ಗಳಾಗಿದ್ದಾರೆ, ಮೊನ್ನೆನೂ ಸಹ ಶಾಸಕರಾಗಿದ್ದಾರೆ, MLCಗಳಾಗಿದ್ದಾರೆ. ಸೊ ಒಂದು ಸುಮಾರು ಇತ್ತೀಚೆಗೆ ಒಂದು ಬೆಳವಣಿಗೆ ನಾವು ಚೆನ್ನಾಗಿ ಆಗ್ತಾ ಇದ್ದೀವಿ ಸರ್. ಮುಂದಿನ ಹೇಳಲು ಸಹ ನಮಗೇನು ಸ್ಥಾನಮಾನ ಸಿಗಬೇಕು, ನಮಗೇನು ಕ್ಯಾಟಗರಿ ಅಹಿಂದದಲ್ಲಿ ಏನು ಕ್ಯಾಟಗರಿ ಇದೆ, ಆ ಕ್ಯಾಟಗರಿಗೆ ಏನು ಸ್ಥಾನಮಾನ ಬರ್ತೀವಿ ಅದಕ್ಕೆ ನಮ್ಗೆ ಕೊಡಲೇಬೇಕು ಅಂತೇಳಿ ನಾವು ನಮ್ಮ ರಾಜಕೀಯ ಜೀವನದಲ್ಲಿ ನಾವು ಮುಂದೆ ಬಂದು ಸಂಘಟನೆ ಮಾಡೋಕ್ಕೆ ನಾವು ತಯಾರಿದ್ದೀವಿ ಸರ್.